ಕೇಂದ್ರ ಸರ್ಕಾರ ಕ್ಯಾಶ್ಲೆಸ್ ವ್ಯವಹಾರದ ಕಡೆ ಹೆಚ್ಚಿನ ಫೋಕಸ್ ಅನ್ನು ಮಾಡ್ತಾ ಇತ್ತು. ಸಾಕಷ್ಟು ಜನ ಈಗ ಬೀದಿ ಬದಿ ವ್ಯಾಪಾರಸ್ಥರು ಈಗ UPI ಮುಖೇನವಾಗಿಯೇ ವ್ಯವಹಾರವನ್ನು ನಡೆಸ್ತಾ ಇದ್ರು. ಆದರೆ ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಟ್ಯಾಕ್ಸ್ ಟೆನ್ಷನ್ ಈಗ ವ್ಯಾಪಾರಸ್ಥರಿಗೆ ಕಾಡ್ತಾ ಇದೆ. ಆನ್ಲೈನ್ ಪೇಮೆಂಟ್ ಬೇಡ, ಕ್ಯಾಶ್ ಕೊಡಿ ಸ್ವಾಮಿ ಅಂತ ಈಗ ಕೇಳ್ತಾ ಇದ್ದಾರೆ. Google Pay, PhonePeಗೆ ಟಾಟಾ ಬಾಯ್ ಬಾಯ್ ಹೇಳ್ತಾ ಇದ್ದಾರೆ. ನೋಟಿಸ್ ಬರ್ತಾ ಇದ್ದಂತೆ UPI ಟ್ರಾನ್ಸ್ಫರ್ನಿಂದ ಈಗ ಎಕ್ಸಿಟ್ ಆಗ್ತಾ ಇದ್ದಾರೆ ವ್ಯಾಪಾರಸ್ಥರು. ಯಾಕೆ ಅಂದರೆ ವಾಣಿಜ್ಯ ಇಲಾಖೆ ನೋಟಿಸ್ ಕೊಟ್ಟಿದೆ ವ್ಯಾಪಾರಿಗಳಿಗೆ. ವ್ಯಾಪಾರಿಗಳು ನಿಜಕ್ಕೂ Shock ಆಗಿದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರಿಗೂ ಈಗ ತೆರಿಗೆ ಟೆನ್ಷನ್ ಈಗ ಬಂದಿದೆ. ನೋಟಿಸ್ ಬರ್ತಾ ಇದ್ದಂತೆ ಕ್ಯಾಶ್ ವಹಿವಾಟಿಗೆ ಈಗ ಒತ್ತನ್ನ ಕೊಡ್ತಾ ಇದ್ದಾರೆ ವ್ಯಾಪಾರಸ್ಥರು. ಅಂದರೆ ವಾರ್ಷಿಕ 40 ಲಕ್ಷ ವಹಿವಾಟು ನಡೆಸಿದ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಈಗ ಬಿಗ್ Shock ಅನ್ನು ಕೊಟ್ಟಿದೆ, ತೆರಿಗೆ ಕಟ್ಟಬೇಕು ಅಂತ. ಯಾಕಂದರೆ ನೀವು 40 ಲಕ್ಷ ದಾಟಿದ್ರೆ ಒಂದು ವರ್ಷಕ್ಕೆ ಅದು ನೀವು ಟ್ಯಾಕ್ಸನ್ನು ಕಟ್ಟಬೇಕು ಅಂತ. ಆಮೇಲೆ ಸಾಕಷ್ಟು ಜನ ವ್ಯಾಪಾರಸ್ಥರು GST ವ್ಯಾಪ್ತಿಗೆ ಬಂದಿಲ್ಲ. GST ವ್ಯಾಪ್ತಿಗೆ ಒಳಪಡಿಸಿದ್ರೆ ಗೊತ್ತಾಗುತ್ತೆ ವ್ಯವಹಾರ ಎಷ್ಟರ ಮಟ್ಟಿಗೆ ನಡೆದಿದೆ, ಇವ್ರದ್ದು ವಹಿವಾಟುಗಳು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಮತ್ತು ಇಲ್ಲಿ ಸಮಸ್ಯೆ ಏನಂದರೆ ಸಾಕಷ್ಟು ಜನ ಬೀದಿ ಬದಿ ವ್ಯಾಪಾರಸ್ಥರನ್ನು ನಾವು ಕೇಳಿದಂಥ ಸಂದರ್ಭದಲ್ಲಿ ನಮಗೆ GST ವ್ಯಾಪ್ತಿಗೆ ಒಳಪಡಿಸಿಲ್ಲ, GST ವ್ಯಾಪ್ತಿಗೆ ಒಳಪಡಿಸ್ತಾನೆ ಅದನ್ನು ನೀವು ಯಾವ ರೀತಿಯಾಗಿ ನಮಗೆ ನೋಟಿಸ್ ಕೊಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಇನ್ನು ತೆರಿಗೆ ನೋಟಿಸ್ ಹಿನ್ನೆಲೆ ಸರ್ಕಾರದ ವಿರುದ್ಧ ಈಗ ಸಮರಕ್ಕೆ ವ್ಯಾಪಾರಸ್ಥರು ಇಳಿದಂತೆ ಕಾಣಿಸ್ತಾ ಇದೆ. ಹಾಲು ಉತ್ಪನ್ನ ಮಾರಾಟವನ್ನು ನಿಷೇಧಿಸಿ ಈಗ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ. ಕಾಂಡಿಮೆಂಟ್ಸು ಸಣ್ಣ ಪುಟ್ಟ ವ್ಯಾಪಾರಿಗಳು ಈಗ ಸರ್ಕಾರದ ವಿರುದ್ಧ ಈಗ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ. ಜುಲೈ 23ರಿಂದ ಹೋರಾಟಕ್ಕೆ ವ್ಯಾಪಾರಿಗಳು ಮುಂದಾಗ್ತಾ ಇದ್ದಾರೆ. ಅಂದರೆ ಕಪ್ಪು ಪಟ್ಟಿಯನ್ನು ಧರಿಸಿ ವ್ಯಾಪಾರ ಮಾಡಲಿಕ್ಕೆ ಈಗ ವ್ಯಾಪಾರಸ್ಥರು ನಿರ್ಧಾರವನ್ನು ಮಾಡಿದ್ದಾರೆ. ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯದಾದ್ಯಂತ ನಾವು ಹೋರಾಟ ಮಾಡ್ತೀವಿ ಅಂತ ಈಗ ಹೇಳ್ತಾ ಇದ್ದಾರೆ. 25ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲೇ ಬೃಹತ್ ಪ್ರತಿಭಟನೆ ಇದೆ. ಅಂದರೆ ಬೀದಿ ಬದಿ ವ್ಯಾಪಾರಸ್ಥರು ಸರ್ಕಾರಕ್ಕೆ ಈಗ ಸೆಡ್ಡು ಹೊಡಿಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಯಾಕಂದರೆ ಇವತ್ತು ಸಾಕಷ್ಟು ಜನ ಇವತ್ತು UPI payment ಮುಖೇನವಾಗಿಯೇ ವ್ಯವಹಾರ ಮಾಡ್ತಾರೆ. ಅಂದರೆ ಕ್ಯಾಶ್ಲೆಸ್ ಕಡೆ ಭಾರತ ಈಗ ತಿರುಗ್ತಾ ಇದೆ. ಈ ಬೆನ್ನಲ್ಲೇ ಈಗ ಸರ್ಕಾರವೇ ಈಗ Shock ಕೊಡ್ತಾ ಇದೆ ವ್ಯಾಪಾರಸ್ಥರಿಗೆ. ಇದು ನಿಜಕ್ಕೂ ಒಂಥರ ಆಘಾತಕಾರಿ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಮೆಟ್ರೋ ರಿಪೋರ್ಟರ್ ಲಕ್ಷ್ಮಿ ಹೆಚ್ಚಿನ ಡೀಟೇಲ್ಸನ್ನು ಕೊಡ್ತಾ ಹೋಗ್ತಾರೆ. ಲಕ್ಷ್ಮಿ, ಒಂದು ಕಡೆ ಸರ್ಕಾರವೇ ಹೇಳುತ್ತೆ ಕ್ಯಾಶ್ಲೆಸ್ ವ್ಯವಹಾರದ ಕಡೆ ನಾವು ಗಮನ ಕೊಡಬೇಕು ಅಂತ. ಈಗ ಇದೇ ಸರ್ಕಾರ ಎಗೇನ್ ಕ್ಯಾಶ್ಲೆಸ್ ವ್ಯವಹಾರ ಮಾಡ್ತಾ ಇರುವಂತಹ ವ್ಯಾಪಾರಸ್ಥರಿಗೆ Shock ಕೊಡಲಿಕ್ಕೆ ಮುಂದಾಗ್ತಾ ಇದೆ. ಅಂದರೆ 40 ಲಕ್ಷ ವಾರ್ಷಿಕ ವಹಿವಾಟು ದಾಟದವರಿಗೆ ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತ ತೆರಿಗೆ ನೋಟಿಸ್ ಕೂಡ ಹೋಗಿದೆ. ವ್ಯಾಪಾರಸ್ಥರು ಏನು ಹೇಳ್ತಾರೆ? ಮತ್ತೆ ಸಾಕಷ್ಟು ಗೊಂದಲಗಳಿರೋದಿಲ್ಲಿ ಅಂದರೆ ವಾರ್ಷಿಕ 20 ಲಕ್ಷ ವ್ಯವಹಾರ ಮಾಡಿದವರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಇದು ಯಾವ ಲೆಕ್ಕಾಚಾರ ಅಂತ ಲಕ್ಷ್ಮಿ?
ಸಚಿನ್, ಈಗಾಗಲೇ ಏನು ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರ ಒಂದು ಕನಸಿನ ಕೂಸು ಅಂತಂದ್ರೆ ಅದು ಡಿಜಿಟಲ್ ಇಂಡಿಯಾ ಮಾಡಬೇಕು ಅನ್ನುವಂತಹದ್ದು. ಆದ್ರೆ ಆ ಡಿಜಿಟಲ್ ಇಂಡಿಯಾ ಅಂತನೇ ಒಂದ್ ರೀತಿಯಲ್ಲಿ ನಮ್ಮ ಭಾರತ ದೇಶ ಸಾಗ್ತಾ ಇತ್ತು. ಆದ್ರೆ ಯಾವಾಗ ವಾಣಿಜ್ಯ ತೆರಿಗೆ ಇಲಾಖೆ ಒಂದು ನೋಟಿಸ್ ಅನ್ನ ಹೊರಡಿಸಿತೋ, ಯಾವ ರೀತಿಯಾಗಿ ಅಂದ್ರೆ ನೋಟಿಸ್ ಅನ್ನ ಒಂದಷ್ಟು ಏನು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ನೋಟಿಸ್ ಅನ್ನ ಕೊಡ್ತೋ, ಟ್ಯಾಕ್ಸ್ ಅನ್ನ ಹಾಕಿದ್ರು, ಅವತ್ತು ಜನರು ಹಿಂದೇಟ ಹಾಕ್ತಾ ಇರುವಂತದ್ದು. ಎಲ್ಲ ಒಂದು ರೀತಿಯಲ್ಲಿ ಕ್ಯಾಶ್ಲೆಸ್ ಭಾರತ ಮಾಡುವಂತಹದ್ದು ಆಗುತ್ತಾ ಅನ್ನುವಂತಹ ಪ್ರಶ್ನೆ ಇವತ್ತು ಕಂಡು ಬರ್ತಾ ಇರುವಂತದ್ದು. ಯಾಕಂತಂದ್ರೆ ನಾವು ಸುಮಾರು ಕಳೆದ ಒಂದು ವಾರದಿಂದ ನೋಡ್ತಾ ಇದ್ದೀವಿ, ಈ ಗೊಂದಲಕ್ಕೆ ಇನ್ನೂ ಸಹ ತೆರೆ ಬಿದ್ದಿಲ್ಲ ಅನ್ನುವಂಥದ್ದು. ಯಾಕಂತಂದ್ರೆ ಯಾವುದೇ ರೀತಿಯಾದಂತಹ ಸ್ಪಷ್ಟತೆಯನ್ನ ಹೊರಡಿಸಿಲ್ಲ. ಒಂದು ಕಡೆ 40 ಲಕ್ಷ ಅಂತ ಹೇಳ್ತಾರೆ, ಒಂದು ಕಡೆ 20 ಲಕ್ಷ ಇರೋರ್ಗು ಸಹ ಒಂದು ರೀತಿಯಲ್ಲಿ ನೋಟಿಸ್ ಬಂದಿರೋದು ನಿಜಕ್ಕೂ. ಸೊ ಅದಾದ ಮೇಲೆ ಇದು ಈ ಬಂದಿರುವಂತಹ ಸ್ವಲ್ಪ ಮಟ್ಟಿಗೆ ಮಾತ್ರ ಅಲ್ಲ, ಇನ್ನೂ ಸಾಕಷ್ಟು ಜನರಿಗೆ ನೋಟಿಸ್ ಬರುವಂತಹ ಸಾಧ್ಯತೆ ಇದೆ. ಈ ಭಯದಲ್ಲಿ ಈಗ ಏನು ಸಣ್ಣ ಪುಟ್ಟ ಏನು ಮಾಲೀಕರು, ಶಾಪ್ನ ಮಾಲೀಕರಿದ್ದಾರೋ, ಅದ್ರ ಜೊತೆಗೆ ಬೀದಿ ಬದಿಯ ವ್ಯಾಪಾರಸ್ಥರಿದ್ದಾರೋ, ಅವರೆಲ್ಲರೂ ಸಹ UPI ಅನ್ನ ಬಳಕೆ ಮಾಡುವುದಕ್ಕೆ ಹಿಂದೇಟು ಹಾಕ್ತಿರುವಂತಹದ್ದು. ಯಾವಾಗ UPI ಬಳಕೆ ಮಾಡುವುದಕ್ಕೆ ಮುಂದಾದ್ರು ಆವಾಗ ನಮ್ಗೆ ಯಾವುದೇ ರೀತಿಯಾದಂತಹ ಏನು ರೂಲ್ಸ್ ಗಳನ್ನ ಹೇಳಿರ್ಲಿಲ್ಲ, ರೆಗ್ಯುಲರ್ಸ್ ಗಳನ್ನ ಯಾವ್ದು ಹೇಳಿರ್ಲಿಲ್ಲ. ಬಟ್ ಸಡನ್ ಆಗಿ ಬಂದು ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತ ಹೇಳಿ ನಮ್ಮ ಮೇಲೆ ಹೊರೆ ಹಾಕ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ ಸರ್ಕಾರದ ಮೇಲೆ ಜನರು ತಮ್ಮ ನೋವನ್ನ, ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಅದ್ರ ಜೊತೆಗೆ ಈಗ 23ರಂದು ಕಪ್ಪು ಬಟ್ಟೆಯನ್ನ ಧರಿಸಿ ಪ್ರತಿಭಟನೆಗೂ ಸಹ ಮುಂದಾಗಿರುವಂತದ್ದು. 25ರಂದು ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ಪ್ರತಿಭಟನೆಗೆ ಸಾಕಷ್ಟು ಸಜ್ಜುಗಳನ್ನ ಮಾಡ್ಕೊಂಡಿರುವಂತದ್ದು, ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ರ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಸಹ ನೀಡುವುದಕ್ಕೆ ಬೀದಿ ಬದಿ ವ್ಯಾಪಾರಸ್ಥರಾಗಿರ್ಬೋದು ಮತ್ತು ಕಾರ್ಮಿಕ ಪರಿಷತ್ನಿಂದ ಒಂದು ಸೂಚನೆಯನ್ನ ಮತ್ತು ಸುತ್ತೋಲೆಯನ್ನ ಹೊರಡಿಸಿರುವಂತದ್ದು.
ಓಕೆ.
ನನ್ನೊಟ್ಟಿಗೆ ಈ ಸಣ್ಣ ವ್ಯಾಪಾರಸ್ಥರು ಒಬ್ರಿದ್ದಾರೆ, ಸಣ್ಣ ಶಾಪ್ನ ಮಾಲೀಕರಿದ್ದಾರೆ. ನಾನು ಅವ್ರನ್ನ ಕೇಳ್ತೀನಿ. ಯಾಕಂತಂದ್ರೆ ಚಿಕ್ಕ ಚಿಕ್ಕ ಅಂದ್ರೆ 5 ರೂಪಾಯಿಯೂ ಸಹ PhonePe ಮಾಡುವುದು, Google Pay ಮಾಡುವಂತದ್ದು ಹೆಚ್ಚಾಗಿದೆ. ಸರ್, ಈಗ ನಿಮ್ಗೆ ಗೊತ್ತಿರುವಂತದ್ದು ಟ್ಯಾಕ್ಸ್ ಅನ್ನು ಕಟ್ತಾ ಇರುವಂತದ್ದು, ಟ್ಯಾಕ್ಸ್ ಅನ್ನು ಹಾಕ್ತಾ ಇರುವಂತದ್ದು, ತಾವ್ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಇದ್ರ ಬಗ್ಗೆ ನಮ್ಮ ಈ ಚಿಕ್ಕ ಪುಟ್ಟ ಅಂಗಡಿಯಲ್ಲಿ ನಮ್ಗೆ ಏನು ವರ್ಕೌಟ್ ಆಗೋದಿಲ್ಲ. ಆದರೂ ನಾವು ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಟ್ಯಾಕ್ಸ್ ಎಲ್ಲಿ ಕೊಟ್ಟಿವಿ ಅಮ್ಮ ನಾವು? ಈಗ ಒಂದು ಪ್ಯಾಕೆಟ್ ಸಿಗರೇಟ್ ಮಾರಿದ್ರು ಸಿಗುವುದು ಒಂದು 4 ರೂಪಾಯಿ 5 ರೂಪಾಯಿ ಅಷ್ಟೇ ಅಂತ. ಇದ್ರಂಗೆ ನಾವು 100 ರೂಪಾಯಿನೂ ಟ್ಯಾಕ್ಸ್ ಕೊಟ್ಟಬೇಕು, 18% ಟ್ಯಾಕ್ಸ್ ಕೊಟ್ಟು ನಾವೆಲ್ಲಿಂದ ಕಟ್ಟೋದು?
ಸರ್, ಈಗ ಟ್ಯಾಕ್ಸ್ ಕಟ್ ಯಾವಾಗ ನೋಟಿಸ್ ಅನ್ನ ಕೊಟ್ಟರು ಆವಾಗಿನಿಂದ UPI ಬಳಕೆ ಅಂದ್ರೆ ನೀವು ಸಹ ಬಳಕೆನ ಬಂದ್ ಮಾಡ್ತಿದ್ದೀರಾ ಹೇಗೆ?
ನಮ್ಗೆ ಸದ್ಯ ಇವತ್ತು ನೋಟಿಸ್ ಬಂದಿಲ್ಲ. ಯಾಕಂದ್ರೆ ನೋಟಿಸ್ ಬಂದರೆ ಅವರು 4 ವರ್ಷ ನಮ್ಗೆ ಟೈಮ್ ಕೊಟ್ಟರು, 4 ವರ್ಷ ನಮ್ಮ 40 ಲಕ್ಷ ನಾವು ಟ್ರಾನ್ಸ್ಫರ್ ಮಾಡೋದು ನಮ್ಗೆ ಆಗೋದಿಲ್ಲ. ಅದೇ ನಾವು ಅಷ್ಟು ಚಿಕ್ಕ ಪುಟ್ಟ ಅಂಗಡಿ ನಮ್ಮದು. ಒಂದು ಏನೊಂದು ದಿವ್ಸಕ್ಕೆ ಒಂದು 3-4 ಸಾವಿರ 5 ಸಾವಿರ ವ್ಯಾಪಾರ ಆಗುವಂಥ ಅಂಗಡಿ ಇದು. ಏನೋ ಅದು ನಮ್ಮ ಜೀವನ ಮಾಡೋದು ನಮ್ಗೆ ಕಷ್ಟ ಇದೆ. ಆದರೂ ಇವರೆಲ್ಲ ಮಾಡೋದು ನೋಡಿದರೆ ನಮ್ಗೆ ಭಾರಿ ಕಷ್ಟ ಆಗ್ತಾ ಇದೆ. ಮುಂದೆ ನಮ್ಗೆ ಬರ್ಬೋದು ಒಂದು ನಮ್ಗೆ ಭಯ ಇದೆ ನಮ್ಗೆ ಇನ್ನು.
ಈಗ ನೋಟಿಸ್ ಬಂದಾದ ಬಳಿಕ ತಾವು ಟ್ರಾನ್ಸಾಕ್ಷನ್ ಮಾಡಿಸ್ಕೋತಾ ಇದ್ರೆ ಅಥವಾ ಕ್ಯಾಶ್ ಮೂಲಕ ಖರೀದಿ ಮಾಡ್ಕೊ?
ಇಲ್ಲ ಇಲ್ಲ, ನಾವು ಈಗ ಸದ್ಯ ನಾವು ಅದನ್ನ ಸ್ಟಾಪ್ ಮಾಡಿ PhonePe, Google Pay ಅಂತ ನೋಡೋದು ನಾವು ಸ್ಟಾಪ್ ಮಾಡಿದ್ದೀವಿ. ಇನ್ನು ಮುಂದೆ ಅದ್ರ ಪ್ರಾಬ್ಲಮ್ ಸರ್ವ್ ಆದಮೇಲೆ ಮತ್ತೆ ಬೇಕಾದ್ರೆ ನಾವು ಕಂಟಿನ್ಯೂ ಮಾಡ್ತೀವಿ. ಅಲ್ಲಿವರೆಗೆ ನಾವು ಕಂಟಿನ್ಯೂ ಮಾಡೋದಿಲ್ಲ. ಅದು ಅಲ್ಲದೆ ನಾವು ಮತ್ತೆ ನಾಳೆ 25ನೇ ತಾರೀಕಿಗೆ ನಮ್ಮ ಬೈಂದೂರು ರವಿ ಶೆಟ್ಟರ ಸಾರಥ್ಯದಲ್ಲಿ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ. ಯಾಕಂದ್ರೆ ನಮ್ಗೆ ಆಗೋದಿಲ್ಲ. ಯಾಕಂದ್ರೆ ಅವ್ರ ಸಾರಥ್ಯದಿಂದ ನಾವು ಮುಂದೆ ಮುಂದೆ ಹೋಗಿ ಹೋಗ್ತೀವಿ. ಪ್ರತಿಯೊಂದು ಬೆಂಗಳೂರು ಅಂಗಡಿಯವರು ನಾವು ಎಲ್ಲರೂ ಸಪೋರ್ಟ್ ಮಾಡಿ ಮಾಡ್ತೀವಿ ಅವರಿಗೆ. ಪ್ರತಿಯೊಬ್ಬರು ಮಾಡ್ತೀವಿ. ಒಂದು ದಿವಸ ಬಂದ್ ಮಾಡಿ ಮಾಡ್ತೀವಿ ನಾವು.
ಸೊ ಸಚಿನ್, ಇಲ್ಲಿ ನಾವು ಗಮನಿಸಬೇಕಾಗಿರುವಂತದ್ದು, ಯಾವಾಗ ಒಂದಷ್ಟು ಶಾಪ್ಗಳಿಗೆ ನೋಟಿಸ್ ಅನ್ನ ಕೊಟ್ಟರು ಆಗಿನಿಂದಲೂ ಸಹ ಎಲ್ಲರೂ ಎಚ್ಚೆತ್ತುಕೊಂಡು ಒಂದ್ ರೀತಿಯಲ್ಲಿ UPI ಬಳಕೆಗೆ ಹಿಂದೇಟ್ ಹಾಕ್ತಾ ಇರುವಂತದ್ದು. ಏನು PhonePe transaction UPI QR code ಇದೆಯೋ ಅದನ್ನ ತೆಗೆದು ಹಾಕಿ ಕ್ಯಾಶ್ ಅನ್ನ ಕೊಟ್ಟು ಸಹಕರಿಸಿ ಅನ್ನುವಂತಹ ಬೋರ್ಡ್ಗಳು ಸಹ ಈಗಾಗಲೇ ಒಂದಷ್ಟು ಶಾಪ್ಗಳ ಮುಂಭಾಗದಲ್ಲಿ ನಾವು ಕಾಣಬಹುದಾಗಿರುವಂತದ್ದು. ಇನ್ನು ಇದೇ ರೀತಿಯಾಗಿ ಸರ್ಕಾರ ಏನಾದ್ರೂ ಮುಂದೆ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಎಲ್ಲ ಒಂದು ಕಡೆ ನಮ್ಮ ಡಿಜಿಟಲ್ ಇಂಡಿಯಾ ಅನ್ನುವಂತಹ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿ ಅವರ ಒಂದು ಕನಸು ನನಸಾಗುವುದು ಸಾಧ್ಯನಾ ಅನ್ನುವಂತಹ ಪ್ರಶ್ನೆ ನಿಜಕ್ಕೂ ಇವತ್ತು ಮೂಡಿರುವಂತದ್ದು ಸಚಿನ್.
ಓಕೆ, ಎಸ್, ಓಕೆ ಲಕ್ಷ್ಮಿ, ಧನ್ಯವಾದ ಲಕ್ಷ್ಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.